ಭಾರತದ ಶತ್ರು ನಮ್ಮ ವಿಶೇಷ ಮಿತ್ರ. ಮುಂಬರುವ ಲೋಕಸಭಾ ಚುನಾವಣೆಗೆ ಬೆಂಗಳೂರು ಗ್ರಾಮಾಂತರದಿಂದ ಡಿಕೆ ಸುರೇಶ್ಗೆ ಟಿಕೆಟ್ ನೀಡುವ ಮೂಲಕ ಕಾಂಗ್ರೆಸ್ ತನ್ನ ಮನಸ್ಥಿತಿಗೆ ಮತ್ತೊಮ್ಮೆ ಅರ್ಥ ನೀಡಿದೆ. ಕಳೆದ 2 ತಿಂಗಳಿನಿಂದ ಡಿಕೆ ಸುರೇಶ್ ಅವರು ದೇಶವನ್ನ ಒಡೆದು ದಕ್ಷಿಣದ ರಾಜ್ಯಗಳನ್ನ ಪ್ರತ್ಯೇಕ ರಾಷ್ಟ್ರವನ್ನಾಗಿ ಮಾಡುವಂತೆ ಹಲವು ಬಾರಿ ಒತ್ತಾಯಿಸಿದ್ದಾರೆ ಎಂದು ಹೇಳಬಹುದು. ಆದರೆ ಇದಾದ ಬಳಿಕವೂ ಸುರೇಶ್ ಅವರನ್ನ ಶಿಕ್ಷಿಸುವ ಬದಲು ಟಿಕೆಟ್ ರೂಪದಲ್ಲಿ ಭಾರೀ ಬಹುಮಾನ ನೀಡಿದೆ. ಡಿಕೆ ಸುರೇಶ್ ದೇಶದ ಏಕತೆ ಮತ್ತು ಸಾರ್ವಭೌಮತ್ವವನ್ನ ರಕ್ಷಿಸುವ ಸಂಸದರಾಗಿ ತಮ್ಮ ಪ್ರಮಾಣ ವಚನವನ್ನ ಉಲ್ಲಂಘಿಸಿ ಪ್ರಚೋದನಕಾರಿ ಮತ್ತು ಹಿಂಸಾಚಾರವನ್ನ ಪ್ರಚೋದಿಸುವ ಉಲ್ಲಂಘನೆಯನ್ನ ಮಾಡಿದ್ದಾರೆ. ಆದರೆ ಇದರಿಂದ ಕಾಂಗ್ರೆಸ್ ಮಾತ್ರ ಅವರನ್ನ ಪ್ರೀತಿಸುತ್ತಿದೆ. ಅಂದಹಾಗೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಆಡಳಿತದಲ್ಲಿ ನಡೆಯುತ್ತಿರುವ ಹಿಂದೂ ವಿರೋಧಿ ಚಟುವಟಿಕೆಗಳನ್ನ ಗಮನಿಸಿದ್ರೆ ಸುರೇಶ್ ಅವರು ತಮ್ಮ ಮಾತಿನಿಂದಲೇ ಸೋನಿಯಾ ಅಮ್ಮನವರ ಪಾಳೆಯವನ್ನ ಸಂತಸಗೊಳಿಸಿದ್ದಾರೆ ಎಂದರೆ ಅತಿಶಯೋಕ್ತಿ ಆಗಲಾರದು. ರಾಜ್ಯದಲ್ಲಿಯೇ ಪ್ರಥಮ ಬಾರಿಗೆ 108 ಅಡಿ ಎತ್ತರದ ಕಂಬದಿಂದ ಹನುಮಾನ ಧ್ವಜವನ್ನ ತೆಗೆಯಲಾಗಿದೆ. ಆಗ ಪ್ರತ್ಯೇಕ ದೇಶದ ಬೇಡಿಕೆ ಇತ್ತು. ಬಳಿಕ ವಿಧಾನಸೌಧದ ಹೊರಗೆ ಪಾಕಿಸ್ತಾನ್ ಜಿಂದಾಬಾದ್ ಘೋಷಣೆ ಕೂಗಿ ರಾಮೇಶ್ವರ ಸ್ಫೋಟ ನಡೆಸಲಾಯಿತು. ನಾವು ಕಾಲಾನುಕ್ರಮವನ್ನ ಅರ್ಥ ಮಾಡಿಕೊಂಡರೆ ಕಾಂಗ್ರೆಸ್ ತನ್ನ ಬ್ರೇಕ್ ಹಿಂದ್ ಮಿಷನ್ನಲ್ಲಿ ಮುಂಬರುವ ದಿನಗಳಲ್ಲಿ ಸುರೇಶ್ ಅವರನ್ನ ಮಂತ್ರಿಯಂತೆ ನೋಡುತ್ತಿದೆ.